ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ Tejaswini AKA the queen. ನಾನಿವತ್ತು ಬಂದಿರೋದು BTSಗೆ ಫಾರ್ ಹಳ್ಳಿ ಪವರ್. ಆ್ಯಂಡ್ ನನ್ನ ಹಾಬೀಸ್ ಬಂದ್ಬಿಟ್ಟು modelling, playing chess, photography and escape room, of course important. As a passion ನಾನು ಸ್ಟಾರ್ಟ್ ಮಾಡಿದ್ದು ಮಾಡಲಿಂಗ್, ಬಟ್ then profession ಬಂದು ನಂದು ಇಂಟೀರಿಯರ್ ಡಿಸೈನಿಂಗ್. ನನ್ನ ರೋಟೀನ್ ಬಂದು ಪರ್ಟಿಕ್ಯುಲರ್ ಡೇಲಿ ಅಂದರೆ ಆರಾಮಾಗಿ 11 ಓ ಕ್ಲಾಕಿಗೆ ಎದ್ದೊಳ್ತೀನಿ. ಅಮ್ಮ ಬೆಡ್ ಕಾಫಿ ಕೊಡ್ತಾರೆ, ಕುಡಿತೀನಿ. ಆ್ಯಂಡ್ ನಂದು 7 step skin care routine ಇದೆ. ನಮ್ಮಮ್ಮ ಸ್ವಲ್ಪ ಜೆಸ್ಚರ್ ಕೊಟ್ಟಿದ್ದಾರೆ, ಲೈಕ್ ಊಟ ತಿಂಡಿ ನೀನು ಕೇಳಿದ್ ಸಿಗಲ್ಲ, ಇಲ್ಲಿ ಮಾಡ್ರನ್ ಆಗಿ ಫಾಸ್ಟ್ ಫುಡ್ ಸಿಗಲ್ಲ, ಬಟ್ ಹಳ್ಳಿಲಿ ಅನ್ಫಾರ್ಚುನೇಟ್ಲಿ ಅದೆಲ್ಲ ಸಿಗಲ್ಲ. ಅದ್ ಬಿಟ್ರೆ ಫಿಸಿಕಲಿ ಫಿಟ್ ಇದ್ದೀನಿ, ಮೆಂಟಲಿ ಸ್ಟ್ರಾಂಗ್ ಇದ್ದೀನಿ, ಸ್ಟ್ರೀಟ್ ಸ್ಮಾರ್ಟ್ ಇದ್ದೀನಿ, ಫೈನ್, ಇಷ್ಟು ಸಾಕನ್ಸುತ್ತೆ ಸರ್ವೈವಲ್ಗೆ. ನಾನು ನಿಮ್ಮ ತೇಜಸ್ವಿನಿ, ನಾನು ಬರ್ತಾ ಇರೋದು ಹಳ್ಳಿ ಪವರ್ಗೆ, ಮಿಸ್ ಮಾಡ್ದಲೇ ನೋಡಿ.
ಇದು ಹಳ್ಳಿ ಪವರು ನೋಡಮ್ಮೋ.